I'm looking forward to going back home, how we can organize ourselves to get out of the trouble that we are in.
ಪ್ರಧಾನಿ ಪಲಾಯನ ಹಾಗೆ ದೇಶಾದ್ಯಂತ ಹಿಂಸಾಚಾರದಿಂದ ಬಾಂಗ್ಲಾದೇಶ ಕಳವಳಗೊಂಡಿರುವಂಥ ಈ ಸಮಯದಲ್ಲಿ ಬಾಂಗ್ಲಾದೇಶಕ್ಕೆ ಹೊಸ ಸರ್ಕಾರ, ಮಧ್ಯಂತರ ಸರ್ಕಾರ ರಚನೆಯಾಗ್ತಾ ಇದೆ. ಆ ಮಧ್ಯಂತರ ಸರ್ಕಾರದ ಮುಖ್ಯಸ್ಥರಾಗಿ ಮೊಹಮ್ಮದ್ ಯೂನುಸ್ ನೇಮಕವಾಗ್ತಾ ಇದ್ದಾರೆ. 15 ಸದಸ್ಯರ ಸಲಹಾ ಸಮಿತಿ ಇವರಿಗಿರುತ್ತೆ. ಇದು ಮಧ್ಯಂತರ ಸರ್ಕಾರ ಅಂದರೆ ಇದು ಸೇನೆಯ ಒಂದು ಆದೇಶದ ಮೇರೆಗೆ ಆಗುವಂತಹ ಸರ್ಕಾರ. ಇಲ್ಲಿ ಯಾವುದೇ ರೀತಿಯ ಜನಪ್ರತಿನಿಧಿಗಳಿರೋದಿಲ್ಲ, ಜನರಿಂದ ಆಯ್ಕೆಯಾದವರು. ಆದರೆ ಸದ್ಯದಲ್ಲೇ ಮತ್ತೆ ಮರು ಚುನಾವಣೆ ನಡೆದು ಹೊಸ ಸರ್ಕಾರ ಆಯ್ಕೆ ಆಗುತ್ತೆ. ಅಲ್ಲಿಯವರೆಗೂ ಕೂಡ ದೇಶದಲ್ಲಿ ಶಾಂತಿಯನ್ನು ಕಾಪಾಡೋದಕ್ಕೆ, ದೇಶದ ಆಡಳಿತ ಯಂತ್ರ ನಡೆಯೋದಕ್ಕೆ ಈ ಹೊಸ ಸರ್ಕಾರ ರಚನೆ ಆಗ್ತಾ ಇದೆ. ಅದು ಮೊಹಮ್ಮದ್ ಯೂನುಸ್ ಅವರ ನಾಯಕತ್ವದಲ್ಲಿರುವಂಥ ಸರ್ಕಾರ. ಈ ಮೊಹಮ್ಮದ್ ಯೂನುಸ್ ಯಾರು ಅಂತ ಹೇಳಿದರೆ, ಗ್ರಾಮೀಣ ಬ್ಯಾಂಕ್ ಅನ್ನುವಂತಹ ಒಂದು ಯೋಜನೆಯನ್ನು ತಂದು ಕ್ರಾಂತಿ ಮಾಡಿದಂಥ ಒಬ್ಬ ನೊಬೆಲ್ ಪಡ್ಕೊಂಡಂಥ ಒಬ್ಬ ವ್ಯಕ್ತಿ. ಹಾಗಾಗಿ ಮೊಹಮ್ಮದ್ ಯೂನುಸ್ ಅವರ ಮೇಲೆ ಈ ವಿದ್ಯಾರ್ಥಿ ಸಂಘಟನೆಗಳು, ಹೋರಾಟಗಾರರು ನಂಬಿಕೆಯನ್ನು ಇಟ್ಟಿದ್ರು. ಇವರು ಮಧ್ಯಂತರ ಸರ್ಕಾರದಲ್ಲಿ ಪ್ರಧಾನಿಯಾಗಲಿ ಅಂತ ಬೇಡಿಕೆಯನ್ನು ಇಟ್ಟಿದ್ರು. ಈಗ ಅವರು ಕೂಡ ಅದನ್ನು ಒಪ್ಕೊಂಡಿದ್ದಾರೆ. ಮೊಹಮ್ಮದ್ ಯೂನುಸ್ ನೊಬೆಲ್ ಪ್ರಶಸ್ತಿ ವಿಜೇತ, ಗ್ರಾಮೀಣ ಬ್ಯಾಂಕ್ಗಳ ಮೂಲಕ ಕ್ರಾಂತಿ ಮಾಡಿದ ಮೊಹಮ್ಮದ್ ಯೂನುಸ್ ಈಗ ಶಾಂತಿಯನ್ನ ಬಯಸ್ತಾ ಇದ್ದಾರೆ. ಶಾಂತಿಯಿಂದ ಇರಿ ಅಂತ ಎಲ್ಲರಿಗೂ ಕೂಡ, ವಿದ್ಯಾರ್ಥಿಗಳಿಗೆ ಹಾಗೆ ಎಲ್ಲ ಹೋರಾಟಗಾರರಿಗೆ ಮನವಿ ಮಾಡಿದ್ದಾರೆ. ಇದು ಒಂದು ಸುಂದರವಾದಂಥ ದೇಶ, ಇಲ್ಲಿ ಎಲ್ಲರಿಗೂ ನ್ಯಾಯ ಸಿಗುತ್ತೆ, ಶಾಂತಿಯಿಂದ ಇರಿ ಅಂತ ಮೊಹಮ್ಮದ್ ಯೂನುಸ್ ಮನವಿ ಮಾಡಿದ್ದಾರೆ.
I'm looking forward to going back home and see what's happening there and how we can organize ourselves to get out of the trouble that we are in. Thank you very much. Please. Well, I'll go and talk to them. What this? I'm just fresh in this whole area.